ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇದು ಇವತ್ತಿನ ಕೃಷ್ಣನ ಅಲಂಕಾರ. ಮಾಮೂಲು ಕೃಷ್ಣಂದು, ಜಾಸ್ತಿ ಅಲಂಕಾರ ಏನಿರಲಿಲ್ಲ. ಇದರ ಜೊತೆಗೆ ನಾನು ನಿನ್ನೆ ಅಲಂಕಾರ ಕೂಡ ಹಾಕ್ತಾ ಇದ್ದೀನಿ. ತುಂಬ ದಿವಸ ಆಯ್ತು ನಾನು ವೀಡಿಯೋ ಹಾಕಿದ ರೀಸನ್ ಹೇಳ್ತಾ ಬರ್ತೀನಿ. ಸ್ವಾಮೀಜಿಗಳು ಮಾಡುವ ಇವತ್ತಿನ ಪೂಜಾ ಫೋಟೋಸನ್ನು ನೋಡ್ಕೊಂಡು ಬನ್ನಿ. ಆನಂತರ ನಿನ್ನೆ ಶ್ರೀಪಾದರದ್ದು, ಅಂದರೆ ಪುತ್ತಿಗೆ ಹಿರಿಯ ಶ್ರೀಗಳದ್ದು ಜನ್ಮ ನಕ್ಷತ್ರ ಇತ್ತು. ಅದರ ಬಾಬ್ತು ಧನ್ವಂತರಿ ಅಲಂಕಾರ ಮಾಡಿಕೊಂಡಿದ್ರು. ಅದನ್ನೂ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಸಭಾ ಪ್ರೋಗ್ರಾಮು, ಆನಂತರ ಅವರಿಗೆ ಸನ್ಮಾನ, ಕಿರೀಟ ತೊಡಿಸೋದು, ಇಂಥದ್ದೆಲ್ಲ ಫೋಟೋಸ್ ನನಗೆ ವಾಟ್ಸಪ್ಪಲ್ಲಿ ಬಂದಿದೆ. ಅದನ್ನು ಹಾಕ್ತಾ ಬರ್ತೀನಿ, ನೋಡ್ತಾ ಬನ್ನಿ. ನೋಡ್ಕೊಂಡು ಬಂದ್ರಿ ತಾನೆ? ತುಂಬ ಚೆನ್ನಾಗಿತ್ತು ತಾನೇ ಫೋಟೋಸು? ಶ್ರೀಪಾದರು ಗೋಗ್ರಾಸ ಕೊಡೋದೆಲ್ಲ ನೀವು ನೋಡ್ಕೊಂಡು ಬನ್ನಿ. ಆಮೇಲೆ ನೋಡಿ ಇಲ್ಲಿ ಕಿರೀಟ ಧಾರಣೆ, ಆನಂತರ ಇದೆಲ್ಲ ನೋಡ್ಕೊಂಡು ಬನ್ನಿ. ಇದು ಪಲಿಮಾರ್ ಶ್ರೀಗಳ ಪಟ್ಟದೇವರ ಪೂಜೆಯ ಫೋಟೋಸು. ಪುತ್ತಿಗೆ ಶ್ರೀಗಳನ್ನು ಅಭಿನಂದಿಸುವುದನ್ನು ನೀವು ನೋಡ್ಬೋದು ಇಲ್ಲಿ. ಆಮೇಲೆ ಉಳಿದ ಯತಿಗಳಿಗೂ ಇಲ್ಲಿ ಮಾಲಿಕಾ ಮಂಗಳಾರತಿ ನಡೀತಾ ಉಂಟು. ಅದಮಾರ್ ಶ್ರೀಗಳು ಎಲ್ಲರನ್ನು ಒಬ್ಬರನ್ನೊಬ್ಬರು ಅಭಿನಂದಿಸ್ತಾ ಇದ್ದಾರೆ, ನೀವು ಕಾಣ್ಬೋದು ಇಲ್ಲಿ. ಆನಂತರ ನನಗೊಂದು ವಾರದಿಂದ ಹುಷಾರಿರಲಿಲ್ಲ, ಅದಕ್ಕೆ ನಾನು ವೀಡಿಯೋ ಹಾಕಲಿಕ್ಕಾಗಲಿಲ್ಲ. ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ಮು ನನಗೆ ಕಾಡ್ತಾ ಇತ್ತು. ಅದಕ್ಕೆ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಟೈಮ್ ತಗೋತಾ ಇತ್ತು. ಅಷ್ಟಮಿ ಆವತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಒಂದು 2 ದಿವಸ ತಗೊಂಡಿದ್ದೆ. ನನಗೆ ತುಂಬ ರಗಳೆ ಆಯಿತು. ಆನಂತರ ಸ್ವಲ್ಪ ಮೊಬೈಲ್ ಸರಿ ಹೋಗಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ರೆಗ್ಯುಲರ್ ವೀಡಿಯೋ ಹಾಕ್ತಾ ಇರ್ತೀನಿ. ಇನ್ನು 2 ವಾರದಲ್ಲಿ ಮತ್ತೊಂದು ವಿಶೇಷ ಇದೆ, ಅದನ್ನ ನಾನು ಲೈವ್ ಮೂಲಕನೇ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸಲ ನಾನು ಅದರ ವಿಷಯದಲ್ಲಿ ನಾನು ನಿಮಗೆ ಹೇಳ್ತೀನಿ ಈ 2 ವಾರಗಳಲ್ಲಿ. ಆನಂತರ ಇಲ್ಲಿ ನಿನ್ನೆ ಸೋದೆಯಲ್ಲಿ ವಿಶ್ವೋತ್ತಮ ಗುರುಗಳ ಆರಾಧನೆ ಇತ್ತು. ಅಲ್ಲಿದೆಲ್ಲ ಫೋಟೋಸ್ ಎಲ್ಲ ನೋಡ್ಕೊಂಡು ಬನ್ನಿ. ಇದು ವಿಶ್ವೋತ್ತಮ ತೀರ್ಥರ ವೃಂದಾವನ. ಅಲ್ಲಿ ನಡೆದ ಸಭಾ ಕಾರ್ಯಕ್ರಮಗಳ ಕೆಲವು ಫೋಟೋಸು ಕ್ಲಿಪ್ಪಿಂಗ್ಸನ್ನೆಲ್ಲ ಹಾಕಿದ್ದೀನಿ. ತುಂಬ ಶ್ರೇಷ್ಠವಾದ ಯತಿಗಳವರು. ಆನಂತರ ಒಂದು ತಿಂಡಿ ಮಾಡಿಟ್ಟೆ, ಇದರ ವಿಡಿಯೋ ರೆಕಾರ್ಡ್ ಮಾಡಿಟ್ಟೆ ಒಂದು ವಾರದ ಮೇಲಾಯಿತು. ಫಸ್ಟ್ 2 ಅಥವಾ 3 ಬೇಯಿಸಿದ ಆಲೂಗೆಡ್ಡೆ ತೆಗೆದುಕೊಂಡು ಅದನ್ನ ಸ್ಮ್ಯಾಶ್ ಮಾಡಿಕೊಳ್ಳಿ. ಇದರನ್ನು ಚಂದ ರೊಟ್ಟಿ ಮಾಡೋಣ ಇವತ್ತು ನಾವು. ಏನು ಟೇಸ್ಟಿಯಾಗಿ ಬರುತ್ತೆ ಅಂತಂದರೆ ಮಕ್ಕಳಿಗೆ ಮಾಡಿಕೊಟ್ರೆ ಶುವರ್ ಇದನ್ನ ಇನ್ನೊಂದು ಸಲ ತಿಂತಾರೆ, ಅಷ್ಟು ಕೇಳಿ ಕೇಳಿ ತಿಂತಾರೆ ಇದನ್ನ. ನೋಡಿ, ಫಸ್ಟ್ ಸ್ಮ್ಯಾಶ್ ಮಾಡ್ಕೊಂಡ ನಂತರ ಅದಕ್ಕೆ 1, 1.5 ಕಪ್ಪು ಅಥವಾ 2 ಕಪ್ಪಷ್ಟು ಅಥವಾ ನಿಮ್ಮ ಅಳತೆಗೆ ತಕ್ಕಂತೆ ಇದು ಹಾಕ್ಕೊಳ್ಳಿ ಅಕ್ಕಿ ಹಿಟ್ಟು. ನಿಮಗೆ ಅಕ್ಕಿ ಹಿಟ್ಟು ಬೇಡ, ಮೊಸರೆ ಆಗುತ್ತೆ ಅನ್ನೋದಾದರೆ ರವೆ ಹಾಕ್ಕೋಬೋದು. ಆನಂತರ ಅದಕ್ಕೆ ನೋಡಿ ಉಪ್ಪು, ಕಾಯಿಮೆಣಸು, ಶುಂಠಿ, ಇಂಗು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ, ನೀವು ತಿನ್ನೋರಾದರೆ ಚಿಕ್ಕದಾಗಿ ಹೆಚ್ಚಿಕೊಂಡ ಈರುಳ್ಳಿ ಅಥವಾ ಈರುಳ್ಳಿ ಹೂವು ಅದನ್ನು ಹಾಕೋಬೋದು. ಇಲ್ಲಿ ತೆಂಗಿನಕಾಯಿ ಕೂಡ ಹಾಕೋಬೋದು. ನಾನು ಅದನ್ನ ಮರ್ತಿದ್ದೆ ಆ್ಯಕ್ಚುಲಿ, ಬಟ್ ಹಾಕೊಳ್ಳೋದಿದ್ರು ಅಂತ ತೊಂದರೆ ಏನೂ ಇಲ್ಲ, ತುಂಬ ಚೆನ್ನಾಗೇ ಬರುತ್ತೆ. ಟೇಸ್ಟ್ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಅಷ್ಟೇ. ಆನಂತರ ನೀರು ಹಾಕಿ ಸೆಮಿ ಲಿಕ್ವಿಡ್ ಹಂತಕ್ಕೆ ನಾವು ರೊಟ್ಟಿ ಕಾವಲಿ ಮೇಲೆ ತಟ್ಟಬೇಕು, ಆ ಹಂತಕ್ಕೆ ನಾವು ಅದನ್ನ ಕಲಿಸ್ಕೋಬೇಕು. ಕಲಸಿ ಒಂದು 10 ನಿಮಿಷ ಬಿಡಬೇಕು. ಯಾಕಂದರೆ ಅಕ್ಕಿ ಎಲ್ಲ ಸ್ವಲ್ಪ ನೀರನ್ನು ಎಳ್ಕೊಂಡ್ರೆ ನೀಟಾಗಿ ಬೇಗ ಬೇಗ ಬೇಯುತ್ತೆ. ಇದು ತುಂಬ ಗಟ್ಟಿ ಬರೋದಿಲ್ಲ, ಕುರುಕುರು ಎಲ್ಲ ಬರೋದಿಲ್ಲ, ಆದರೂ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಂಥರ ಕ್ರಿಸ್ಪಾಗಿ ಬರುತ್ತೆ ಇದು. ನೋಡಿ, ನೀವು ಕಾಯಿ ಮೆಣಸು ಇದೆಲ್ಲ ನೀವು ಬೇಕಾದಾಗೆ ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಅದೇ ಈರುಳ್ಳಿ ಹೂವು ಮತ್ತು ಈರುಳ್ಳಿ ಬೇಕಾದರೆ ಹಾಕ್ಕೊಳ್ಳಿ ನೀವು. ಸಂಜೆ ಹೊತ್ತಿಗೆ ಮಕ್ಕಳಿಗೆ ಅಥವಾ ರಾತ್ರಿ ಹೊತ್ತು ಫಲಾರಕ್ಕೆ ಬೇಕನ್ನೋರು ಇದನ್ನ ಮಾಡಿಕೊಳ್ಳಿ. ಅಕ್ಕಿ ಹಿಟ್ಟಿನ ಬದಲು ಮೀಡಿಯಮ್ ರವೆ ಅಥವಾ ಚಿಕ್ಕ ರವೆ, ಚಿರೋಟಿ ರವೆ ಹಾಕ್ಕೊಂಡು ಮಾಡಿ. ನೋಡಿ, ಈ ಥರ ಮಾಡಿ ಮುಚ್ಚಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಡಿ ಅದನ್ನ. ಆನಂತರ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾವು ಯಾವುದು ರೊಟ್ಟಿ ಮಾಡ್ತೀವಿ ಅದೇ ತವನ ತಗೊಳ್ಳಿ. ಅದಕ್ಕೆ ಒಂದು 2-3 ಚಮಚ ಎಣ್ಣೆ ಬೇಕು. ಶುಂಠಿ ಮತ್ತು ಕಾಯಿಮೆಣಸು ಹಾಕ್ಕೊಂಡು ಹುರ್ಕೊಳ್ಳಿ. ಕಾಯಿಮೆಣಸು ಅದರ ಸಿಪ್ಪೆ ಎಲ್ಲ ಫ್ರೈ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಷ್ಟು ಅದನ್ನ ಹುರ್ಕೊಳ್ಬೇಕಾಗತ್ತೆ ನಾವು.
ಅದು ಅಷ್ಟು ಹುರಿದ ನಂತರ ನೋಡಿ ಮಧ್ಯೆ ಜಾಗ ಮಾಡಿಬಿಟ್ಟು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಫಸ್ಟಿಗೆ ಜೀರಿಗೆ ಹಾಕಿದರೆ ಅದು ಕಪ್ಪಾಗಿ ಇದು ಕಹಿ ಬರುತ್ತೆ. ಆನಂತರ ಸ್ವಲ್ಪ ಇಂಗು ಮತ್ತು ಜೀರಿಗೆ ಹಾಕ್ಕೊಳ್ಳಿ. ನೀವು ತಿನ್ನೋರಾದರೆ ಈ ಹಂತದಲ್ಲಿ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆನಂತರ ಕಾಡು ಕೊತ್ತಂಬರಿ ಸೊಪ್ಪಿತ್ತು, ಅದನ್ನೇ ಹಾಕ್ಕೊಂಡೆ ನಾನು. ಫ್ರೈ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ತೆಂಗಿನಕಾಯಿ ಹಿಂಗೆ ಏನೂ ಹಾಕಲಿಕ್ಕಿಲ್ಲ, ಹುರಿದು ಸಿಪ್ಪೆ ತೆಗೆದಂತಹ ನೆಲಗಡಲೆನ ಹಾಕ್ಕೊಳ್ಳಿ, ಒಂದು 3/4 ಕಪ್ಪಷ್ಟು. ನಾನು ಆ್ಯಕ್ಚುಲಿ ಕಾಯಿಮೆಣಸು ಹಾಕಿದ್ದು ಕಡಿಮೆ ಆಗಿತ್ತು, ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೊಂಡು ಮಾಡಿಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ ಆಯಿತಾ. ರೊಟ್ಟಿ ಮತ್ತು ಚಟ್ನಿ ಕಾಂಬಿನೇಷನು ತುಂಬಾ ಅದ್ಭುತವಾಗಿ ಬರುತ್ತೆ. ಸಂಜೆ ಹೊತ್ತು ಮಕ್ಕಳಿಗೆ ಬಿಸಿ ಬಿಸಿಯಾಗಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅದು ನೆಲಗಡಲೆ ಹುರಿದ ಕಾರಣ ಜಾಸ್ತಿ ಹುರಿದಿಲ್ಲ ನಾನು. ಆನಂತರ ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ. ಹುಣಸೆ ಹಣ್ಣು ಬೇಕಾದರೆ ಹುಣಸೆ ಹಣ್ಣು ಇಲ್ಲೇ ಹಾಕ್ಕೊಳ್ಳಿ, ನಾನು ನಿಂಬೆಹಣ್ಣು ಹಾಕಿದೆ. ಕೊನೆಗೆ ರುಬ್ಬಿಕೊಂಡು ಅರ್ಧ ರುಬ್ಬಿ ಆದ ನಂತರ ನಿಂಬೆಹಣ್ಣು ಹಾಕಿ ಮತ್ತು ಕಂಪ್ಲೀಟ್ ರುಬ್ಕೊಂಡೆ. ರುಬ್ಕೊಳ್ಳೋದಂದ್ರೆ ಏನು ಗೊತ್ತಾ ನಿಮಗೆ, ನುಣ್ಣಗೆ ರುಬ್ಕೊಳ್ಳಿಕ್ಕಿಲ್ಲ, ಇದು ತರಿ ತರಿ ಆ ನೆಲಗಡಲೆ ಎಲ್ಲ ಬಾಯಿಗೆ ಸಿಗಬೇಕು, ಆವಾಗಲೇ ತುಂಬ ಟೇಸ್ಟಿಯಾಗಿ ಬರುವಂಥದ್ದು ಇದು. ನೋಡಿ, ನಿಂಬೆಹಣ್ಣು ಹಾಕೋತಾ ಇದ್ದೀನಿ, ನೀವು ಕಾಣ್ಬೋದು ಇಲ್ಲಿ. ಈಗ ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ನೆಲಗಡಲೆ ಸಿಹಿ ಇರುತ್ತೆ ಸ್ವಲ್ಪ ಕಂಪೇರ್ ಮಾಡಿದರೆ ತೆಂಗಿನಕಾಯಿ ನೆಲಗಡಲೆ ಎಲ್ಲ. ನೋಡಿ, ಆಗಿಬಿಡ್ತು ಈ ಚಟ್ನಿ. ಆನಂತರ ನೋಡಿ, ಅದೇ ತವಾಕ್ಕೆ ಸ್ವಲ್ಪ ಹಿಟ್ಟು ತಗೊಂಡು ಅದನ್ನ ಕೈಯಲ್ಲೇ ಬಿಡಿಸಿ, ನಿಮಗೆ ಆಗಲಿಲ್ಲ ಅಂತಂದರೆ ಬಟರ್ ಪೇಪರ್ ಅಥವಾ ಬಾಳೆ ಎಲೆ ಮೇಲೆ ತಟ್ಕೊಂಡು ಇದ್ರ ಮೇಲೆ ತವೆ ಮೇಲೆ ಹಾಕ್ಕೊಳ್ಳಿ. ಎರಡೂ ಸೈಡ್ ಗೋಲ್ಡನ್ ಬ್ರೌನ್ ಆಗೋ ತನಕ ಅದನ್ನ ಬೇಯಿಸ್ಕೊಳ್ಳಿ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಬೆಟರ್, ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಯಾರೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟ್ಸಲ್ಲಿ ತಿಳಿಸಿ. ನನಗೆ ಹಬ್ಬದ್ದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅವತ್ತೇ ನನಗೆ ಜ್ವರ, ಶುಕ್ರವಾರ ಶನಿವಾರ ಎಲ್ಲ ಜ್ವರ. ಈಗಲೂ ಜ್ವರ ಬಿಟ್ಟರೆ ಕೈಕಾಲು ನೋವು ಅದೆಲ್ಲ ಬಿಟ್ಟಿಲ್ಲ, ಕೈಕಾಲು ಸೆಳೆತೆಲ್ಲ ತುಂಬ ಇದೆ. ನಾನು ನಿಧಾನವಾಗಿ ಒಂದೊಂದೇ ವೀಡಿಯೋ ಹಾಕ್ತಾ ಬರ್ತೀನಿ. ಇನ್ನೊಂದು ವೀಡಿಯೋ ಕೂಡ ಇದೆ, ಅದನ್ನ ನಮ್ಮ ನಾಳೆ ಅಥವಾ ನಾಡಿದ್ದು ಎಡಿಟ್ ಮಾಡಿ ಹಾಕ್ತೇನೆ. ನೋಡಿ, ಹಾಗೆಯೇ ಎಲ್ಲನೂ ರೊಟ್ಟಿನ ಮಾಡಿ ಇಟ್ಕೊಳ್ಳಿ.
ರೊಟ್ಟಿ ಜೊತೆ ಚಟ್ನಿ, ಆಮೇಲೆ ಮಧ್ಯಾಹ್ನದ ಸಾಂಬಾರಿತ್ತು, ಅದನ್ನ ಹಾಕ್ಕೊಂಡು ನೆಂಚ್ಕೊಂಡು ತಿಂದ್ವಿ. ನೋಡ್ಬೋದು ಸೌತೆಕಾಯಿ ಬೋಳು ಹುಳಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಆನಂತರ ಮೊನ್ನೆ ದ್ವಾದಶಿಗೆ ಅಡುಗೆ ಮಾಡಿದ್ದನ್ನು ನಾನು ನೋಡಿ ಹಾಕ್ತಾಯಿದ್ದೀನಿ. ದೋಸೆ, ಗಂಜಿ, ಚಟ್ನಿ, ಕೋಸಂಬರಿ, ಪಾಯಸ ಇದೆಲ್ಲ ಮಾಡಿದ್ದೆ, ನೀವು ಕಾಣ್ಬೋದು. ಜ್ಯೂಸು, ಆಮೇಲೆ ಸಾಂಬಾರು ಮಾಡಿದ್ದೆ.